ಕುಮಾರಸ್ವಾಮಿ ಅಂಡ್ ಜೆಡಿಎಸ್ ಅವರು ಮಾಡ್ಕೊಳ್ಳಿ ಬಿಡಿ ಕುಮಾರಸ್ವಾಮಿ ಮಾಡ್ಕೊಳ್ಳಿ ಮೇಲ್ಗಡೆ ನಾನು ಎನ್ಕ್ವೈರಿ ಮಾಡಿದೆ ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ ಬಟ್ ಸ್ಟಿಲ್ ಐ ಸಿ ಎಂಪ್ಲಾಯ್ಮೆಂಟ್ ಈಸ್ ಇಂಪಾರ್ಟೆಂಟ್ ವಾಟ್ ಎವರ್ ಈಸ್ ಸರ್ ಲೈಕ್ ಗು ಮ್ಯಾನ್ ಆಪರ್ಚುನಿಟಿ ಅವರು ರೆಕ್ಟಿಫೈ ಮಾಡಿಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದು ಆಗಬೇಕು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿ ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ ಶಕ್ತಿನೂ ಬರಲ್ಲ ಯಾವುದಕ್ಕೂ ಶಕ್ತಿ ಬರಲ್ಲ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರು ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ ವಿ ಶುಡ್ ನಾಟ್ ಲುಕ್ ಅಟ್ ವಿ ಹ್ಯಾವ್ ಟು ಲುಕ್ ಅಟ್ ಎ ಲಾಲ್ ಏನಾದ್ರು ತಪ್ಪಾಗಿತ್ತು ಅಂದರೆ ಲೆಕ್ಟೈ ರೆಕ್ಟಿಫೈಡ್ ಟು ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ರಿಗೂ ಹತ್ರ ಫೋನ್ ಮಾಡಿದೆ ನನಗೆ ಗೊತ್ತಿಲ್ಲ ನಾನು ಟಿ ವಿಲಿ ನೋಡಿದೆ ನಾನು ಟಿ ವಿಲಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡುವ ತಪ್ಪು ಮಾಡಿರ್ತಾರೆ ಸಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು ದಿಸ್ ಇಸ್ ಮೈ ಸಜೆನ್ ಟು ಸುಪ್ರೀಂ ಸುಪ್ರೀಂ ಕೋರ್ಟ್ ಇನ್ಸಿಡೆಂಟ್ ಕೋರ್ಟ್ ಇನ್ಸಿಡೆಂಟ್ ಬಹಳ ತಪ್ಪದು ಯಾರೇ ಆಗಲಿ ನ್ಯಾಯ ನ್ಯಾಯ ಕೊಡ್ತಾ ಇರೋಂಥ ಜಾಗ ಇವರ ಇದನ್ನ ಅಧರ್ಮ ತೋರಿಸೋದು ಅವರ ಈ ತರ ಮಾಡೋದು ಖಂಡಿಸಬೇಕು ಆಕ್ಷನ್ ತಗೋಬೇಕು ದೋ ಸುಪ್ರೀಂ ಕೋರ್ಟ್ ಜಡ್ಜ್ ಏನು ಆಕ್ಷನ್ ತಗೋಬಿಡಿ ಅಂತ ಹೇಳುದು ಕೂಡ ಅದು ಸೋಮದು ಸೋಮಟು ಆಕ್ಷನ್ ತಗೋಬೇಕು ಕಾನೂನು ಪ್ರಕಾರ ಏನ್ ಮಾಡಬೇಕು ಅದಕ್ಕೆ ಮಾಡಬೇಕು ರೋಡ್ ಐ ಸ್ಪೀಕ್ ಸಪ್ರೇಟ್ಲಿ ಇನ್ ದಿ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಬ್ಯಾಂಗ್ಳೂರ್ ನಾವು ಯಾವ ನೂ ಡ್ಯಾಮೇಜ್ ಮಾಡಕ್ಕೆ ಹೋಗಲ್ಲ ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು ಹಿಸ್ಟಾರಿಕ್ ಇದೆ ಎಲ್ಲಿ ಜಾಗ ಇದೆ ಅನ್ನೋದು ಅದೇ ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ಯಾರು ಆತಂಕ ಬೇಡ ನೆಕ್ಸ್ಟ್ ಸಾಟರ್ಡೆ ಸಂಡೇ ಐ ಆಮ್ ವಿಸಿಟಿಂಗ್ ಲಾಲ್ಬಾಗ್ ವಿತ್ ಆಲ್ ಮೈ ಅಫಿಕ್ಷನ್ ನನಗೆ ಗೊತ್ತಿಲ್ಲ ಸರ್ ಸರ್ ಅದು ನನ್ನ